ಇವತ್ತಿನ ವಿಡಿಯೋದಲ್ಲಿ ನಾನು ಸಜ್ಜಪ್ಪ ಮಾಡ್ತಾಯಿದ್ದೀನಿ. ಸಜ್ಜಪ್ಪ ಮಾಡಲಿಕ್ಕೆ 2 ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಒಂದು 300 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಾಯಿ ತುರಿದು ತೊಗೊಂಡಿದ್ದೀನಿ, 2 ಚಮಚದಷ್ಟು ಮೈದಾ ಹಿಟ್ಟು, ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 50 ಗ್ರಾಮಷ್ಟು ತುಪ್ಪ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪಾತ್ರೆ ತಗೊಂಡು ಚಿರೋಟಿ ರವೆ ಹಾಕ್ಕೊಳ್ತೀನಿ, ಮೈದಾ ಹಾಕ್ಕೊಳ್ತೀನಿ. ಮೈದಾ ಹಿಟ್ಟು ಬೈಂಡಿಂಗಿಗೆ 2 ಸ್ಪೂನ್ ಹಾಕ್ಕೊಳ್ಳೋದು. ಅರಿಶಿನ ಹಾಕ್ಕೊಳ್ತೀನಿ, ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ. ಇದಕ್ಕೀಗ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ಅದು ಹೀಗೆ ಉಂಡೆ ಕಟ್ಟಲಿಕ್ಕೆ ಬರಬೇಕು, ಆವಾಗ ಸಾಟಿ ಸರಿಯಾಗಿದೆ ಅಂತ. ಈಗ ಇದಕ್ಕೆ ನೀರು ಹಾಕಿ ಕಲಿಸ್ಕೊಬೇಕು. ನೀರು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೊಳ್ಬೇಕು. ಹೋಳಿಗೆ ಹಿಟ್ಟಿನಂಗೆ ನೀರಾಗಿ ಕಲಸೋದು ಬೇಡ, ಇದು ಚಪಾತಿ ಹಿಟ್ಟಿನ ಅದಕ್ಕೆ ಗಟ್ಟಿ ಇರಬೇಕು. ಚೆನ್ನಾಗಿ ನಾದಿ ಕಲಿಸ್ಕೊಳ್ಬೇಕು. ಇದಕ್ಕೊಂದು ಅರ್ಧ ಲೋಟದಷ್ಟು ನೀರು ಹಿಡಿಯುತ್ತೆ, ಜಾಸ್ತಿ ನೀರು ಬೇಕಾಗಲ್ಲ. ಚೆನ್ನಾಗಿ ನಾದಿ ಕಲಸಿದಷ್ಟು ಸಜ್ಜಪ್ಪ ಚೆನ್ನಾಗಿ ಬರುತ್ತೆ. ಹೀಗೆ ಕಲಿಸ್ಬಿಟ್ಟು ಇದನ್ನೊಂದು ಅರ್ಧ ಗಂಟೆ ಕಾಲ ಹಾಗೆ ಮುಚ್ಚಿಡಬೇಕು ನೆನಿಲಿಕ್ಕೆ. ಒಂದು ಬಾಳೆ ಎಲೆಯಲ್ಲಿ ಸುತ್ತಿ ಮುಚ್ಚಿಡ್ತೀನಿ ಒಂದು ಅರ್ಧ ಗಂಟೆ ಕಾಲ ಹೀಗೆ ಇರಲಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಕಾಯಿ ಹಾಕ್ಕೊಳ್ತೀನಿ. ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತೀನಿ. ಇದನ್ನು ನೀರು ಹಾಕ್ದೇನೆ ಚೆನ್ನಾಗಿ ಪುಡಿ ಮಾಡಬೇಕು. ಒಂದು ಬಾಣಲಿ ತಗೊಂಡು ಬೆಲ್ಲನ ಕರಗಲಿಕ್ಕೆ ಇಡ್ತೀನಿ. ಒಂದು ಅರ್ಧ ಲೋಟದಷ್ಟು ನೀರು ಹಾಕಬೇಕು ಕರಗಲಿಕ್ಕೆ, ಜಾಸ್ತಿ ಹಾಕಬಾರ್ದು. ಬೆಲ್ಲ ಕರಗಿದ ಮೇಲೆ ಶೋಧಿಸಿ ತಗೊಳ್ತೀನಿ. ಬೆಲ್ಲ ಕರಗಿದೆ, ಇದನ್ನು ಶೋಧಿಸ್ಕೊಳ್ತೀನಿ.
ಬೆಲ್ಲ ಕರಗಿ ದಪ್ಪ ಆಗಿದೆ. ಇದು ಪಾಕ ಏನು ಬರೋದು ಬೇಡ, ಸ್ವಲ್ಪ ದಪ್ಪ ಆದರೆ ಸಾಕು. ನೂಲು ಪಾಕಕ್ಕಿಂತನೂ ಸ್ವಲ್ಪ ಕಡಿಮೆ. ಈಗ ಇದಕ್ಕೆ ಕಾಯಿನ ಹಾಕ್ಕೊಳ್ತೀನಿ. ಕಾಯಿ ಹಾಕಿ ಕೈ ಬಿಡದೆ ಮಗ್ಚಬೇಕು, ಮೀಡಿಯಮ್ ಫ್ಲೇಮಲ್ಲೇ ಮಗ್ಚಬೇಕು. ಸಾಕು, ಇದು ಮಗ್ಚಿದ್ದು ತಳ ಬಿಡ್ತಾ ಇದೆ, ಸಾಕಾಗುತ್ತೆ. ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಈ ಟೈಮಲ್ಲೇ ಸ್ಟವ್ ಆಫ್ ಮಾಡಬೇಕು, ಇಲ್ಲ ಇನ್ನೂ ಜಾಸ್ತಿ ಮಗ್ಚಿದ್ರೆ ಕಲ್ ಪಾಕ ಥರ ಆಗುತ್ತೆ, ಉಂಡೆ ಗಟ್ಟಿ ಆಗುತ್ತೆ, ಸಜ್ಜಪ್ಪ ತಟ್ಲಿಕ್ಕೆ ಬರೋದಿಲ್ಲ. ಇಷ್ಟ ಆದಾಗ ತಣಿಲಿಕ್ಕೆ ಹಾಕಿದ್ರೆ ಅದು ಕರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಬರುತ್ತೆ. ಕಣ್ಕ ಕಲಸಿಟ್ಟು ಅರ್ಧ ಗಂಟೆ ಆಗಿದೆ. ಸ್ಮೂತಾಗಿದೆ. ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ನಾದಬೇಕು. ಇದು ಚೆನ್ನಾಗಿ ನಾದಿದಷ್ಟು ಸಜ್ಜಪ್ಪ ಚೆನ್ನಾಗಿ ಬರುತ್ತೆ. ಹೂರಣ ತಣ್ಣಗಾಗಿದೆ, ಉಂಡೆ ಕಟ್ಕೊಳ್ತೀನಿ. ಕಣಕ ಚೆನ್ನಾಗಿ ನಾದಿದ್ದೀನಿ, ಇದನ್ನು ಉಂಡೆ ಮಾಡ್ಕೊಳ್ತೀನಿ. ಹೂರ್ಣದಷ್ಟೇ ಕಣಕದ ಉಂಡೆನೂ ಮಾಡ್ಕೊಂಡ್ರೆ ಸರಿಯಾಗುತ್ತೆ. ಕಣಕದ ಉಂಡೆನ ಹೀಗೆ ತಟ್ಕೊಂಬಿಟ್ಟು ಹೂರಣ ಅದರೊಳಗಿಟ್ಟು ತುಂಬಿಸ್ಕೊಡೋದು. ಫಿಲ್ ಮಾಡಿದ ಬದಿನ ಅಡಿ ಹಾಕ್ಕೊಂಡು ಹೀಗೆ ತಟ್ಕೊಳ್ಬೇಕು.
ಜಾಸ್ತಿ ತೆಳುವು ತಟ್ಟಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಈ ಹದದಲ್ಲಿ ತಟ್ಟಬೇಕು. ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೆ, ಕಾದಿದೆ. ಈಗ ಒಂದೊಂದಾಗಿ ಬೇಯಿಸ್ಕೊಳ್ತೀನಿ. ಎಣ್ಣೆ ಒಂದ್ಸತಿ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಯುಗಾದಿ ಸ್ಪೆಷಲ್ ಸಜ್ಜಪ್ಪ ರೆಡಿಯಾಗಿದೆ. ವಿಡಿಯೋ ನೋಡ್ತಾ ಇರೋರು ನೀವು ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ನನಗೂ ಕಾಮೆಂಟ್ ಹಾಕಿ. Thank you.